ಎರಡು ಹಂತಗಳಲ್ಲಿ ಕಾರ್ಯಗತ ಆಗ್ತದೆ ಈಗ ಮೊದಲನೇ ಹಂತದ ಯೋಜನೆ ಉದ್ಘಾಟನೆ ಆಗಿದೆ ಎರಡನೇ ಹಂತದ ಯೋಜನೆ ಪ್ರಾರಂಭ ಆಗಿ ಇನ್ನು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಮುಗೀತದೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಈ ಕಾರ್ಯಕ್ರಮ ಪೂರ್ಣಗೊಳ್ತದೆ ಯಾರೂ ಕೂಡ ಈ ಕಾರ್ಯಕ್ರಮದ ಬಗ್ಗೆ ಸಂಶಯ ಇಟ್ಕೊಳಬಾರದು ಯಾಕ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ಕೆಲವರು ಜನರಲ್ಲಿ ಅನುಮಾನವನ್ನ ಸಂಶಯವನ್ನ ಹಾಕಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅವೆಲ್ಲವೂ ಕೂಡ ಆಧಾರ ರಹಿತವಾದಂಥ ಜನರನ್ನ ತಪ್ಪುದಾರಿಗೆಳಿತಕ್ಕಂಥ பிரயே ஒர்த்து யாது சத்திய இல்ல நீல்ல கண்ணாரே நோடீ நாவெல்லாம் கண்ணாரே நோட் இவத்து மொதலே அந்த யோஜனை முக்தி நன்கு பழ சந்தோஷ இத்தினா ஒழை ಯೋಜನೆಯನ್ನ ಭೂಮಿ ಪೂಜೆ ಮಾಡಿದ್ದು ನಾನೇ ಅವತ್ತು ಜನಸಂಪನ್ಮೂಲ ಸಚಿವರಾಗಿದ್ದವರು ಎಂ ಬಿ ಪಾಟೀಲ್ ಚಿಕ್ಕಬಳ್ಳಾಪುರದಲ್ಲಿ ಉದ್ಘಾಟನೆ ಆಯ್ತು ಶಂಕುಸ್ಥಾಪನೆ ಆಯ್ತು ಶಂಕುಸ್ಥಾಪನೆ ಭೂಮಿ ಪೂಜೆ ಆಗ ಮೊಯ್ಲಿಯವರು ಲೋಕಸಭಾ ಸದಸ್ಯರಾಗಿದ್ದರು சிக்குபள்ளாபுர லோகசபா சதவீத முனியப்பன்கிட்ட எல்லாம் இல்லைங் யுவர் டெம்பர் அன்சி மொய்லிய அட்சது ఈ యోజన ఆగు అంతి రమేష్ కుమార్ కృష్ణ బైరేగౌడ్ ఎ మునప్పనవ్ ఇంకా సరిహల్ కే సుదర్శన్ సుదర్శన్వరు నజీర్ అహమద్వరు ఆ భాగ ಎಲ್ಲ ಶಾಸಕರುಗಳು ಕೂಡ ಎತ್ತಿನ ಒಳೆ ಯೋಜನೆ ಆಗಬೇಕು ಇದು ಬಹಳ ದಿನಗಳಿಂದ ಜನರ ಅಪೇಕ್ಷೆ ಅದಕ್ಕೆ ಇದು ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಈ ಯೋಜನೆ ಇದೆಯಲ್ಲ ಇದನ್ನ ಬಿಜೆಪಿ ಸರ್ಕಾರ ಇದ್ದಾಗಲೇ ರೂಪಿಸಿದ್ರು ಆದರೆ ಭೂಮಿ ಪೂಜೆ ಮಾಡಿದ್ದು ನಾವು ಹಣ ಕೊಟ್ಟಿದ್ದು ನಾವು ಟೆಂಡರ್ ಕರೆದ್ದು ನಾವು ಇಲ್ಲೇ ಬಿ ಎಂ ಬಿ ಪಾಟೀಲ್ ಇದ್ದಾರೆ ಮೊಯ್ಲಿಯವರು ಇದ್ದಾರೆ ಕೆ ಎಚ್ ಮುನಿಯಪ್ಪ ಇದ್ದಾರೆ ಆಸ್ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರುಗಳು ಕೂಡ ಎಲ್ಲ ಇದ್ದಾರೆ ನಾರಾಯಣಸ್ವಾಮಿ ನಂಜೇಗೌಡ ಮಂಜುನಾಥ ಅವರೆಲ್ಲರೂ ಕೂಡ ಇದ್ದಾರೆ ಇದು ಕೋಲಾರ ಚಿಕ್ಕಬಳ್ಳಾಪುರ ತುಮಕೂರು ಬೆಂಗಳೂರು ರೂರಲ್ಲು ಹಾಸನ ರಾಮನಗರ ಈ ಏಳು ಜಿಲ್ಲೆಗಳಿಗೆ ಏಳು ಜಿಲ್ಲೆಗಳಿಗೆ ನೀರನ್ನು ಕೊಡ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಏಳು ಜಿಲ್ಲೆಗಳಿಗೆ ಆದರೆ ಪ್ರಾರಂಭ ಆದದ್ದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಅವ್ರಿಗೆ ಕುಡಿಯ ನೀರನ್ನು ಕೊಡಬೇಕು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಆಮೇಲೆ ತುಮಕೂರು ಆಮೇಲೆ ಈ ಶಿವಲಿಂಗೇಗೌಡ ಇದಾನಲ್ಲ ಅರಸಿ ಕೆರೆಗೆ ಹಂಗಬೇಕು ಕೆರೆಗಳು ತುಂಬಿಸಬೇಕು ಅಂತೇಳಿ ಶಿವಲಿಂಗೇಗೌಡ ಹಾಸನ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಆಮೇಲೆ ಚಿಕ್ಕಬಳ್ಳಾ ಚಿಕ್ಕಮಗಳೂರು